ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಕಾರ್ಯಕ್ರಮ ಹದಿನೈದು ತಾರೀಕಿದೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಮತ್ತು ತುಮಕೂರು ಈ ಮೂರು ಲೋಕಸಭಾ ಕ್ಷೇತ್ರಗಳಿಗೆ ಸೇರಿದಂಗೆ ಇಲ್ಲ ಕೋಲಾರಲ್ಲ ಅಥವಾ ದೇವನಹಳ್ಳಿಯಲ್ಲಿ ಕಾರ್ಯಕ್ರಮ ಮಾಡ್ತೀರಿ ಅಂತೇಳಿ ನಮ್ಮಲ್ಲಿ ಪಕ್ಷದ ಮೂಲಗಳಿಂದ ವಿಷಯ ತಿಳಿಸಿದ್ರು. ಅದಕ್ಕೆ ನಿನ್ನೆ ಹೋಗಿ ನಮ್ಮ ದೇವನಹಳ್ಳಿಯಲ್ಲಿ ಹಿಂದೆ ಏನು ಕೆಂಪೇಗೌಡರ ಪ್ರತಿಮೆ ಅನಾವರಣ ಮಾಡಿದಂಥ ಜಾಗ ಇತ್ತು, ಅಲ್ಲಿ ಕಾರ್ಯಕ್ರಮ ಮಾಡಿದ ಆ ಜಾಗನ ಫೈನಲ್ ಮಾಡ್ಕೊಂಡು ಬಂದಿದ್ರು. ಆದರೆ ನಮಗೆ ಈಗ ಪಕ್ಷದ ಮೂಲಗಳಿಂದ ಈ ಕಾರ್ಯಕ್ರಮ ಮುಂದೂಡಲಾಗಿದೆ ಅಂತ ಹೇಳ್ಬಿಟ್ಟು ಹೇಳಿ ವಿಷಯ ಗೊತ್ತಾಗಿದ್ರಿಂದ ಇವತ್ತೇನು ನಮ್ಮ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು ಬಂದು ಎಷ್ಟು ಜನ ಬರಬೇಕು, ಏನು ಬರಬೇಕು, ಯಾವ ರೀತಿ ಕಾರ್ಯಕ್ರಮಗಳು, ಏನು ರೂಪುರೇಷೆಗಳು ಅದ್ರ ಬಗ್ಗೆ ಮಾತಾಡೋಕ್ಕಾಗ್ತದೆ. ಸಭೆ ಮತ್ತು ಮೋದಿಜಿಯವರ ಕಾರ್ಯಕ್ರಮ ಮುಂದೂಡಿರೋದ್ರಿಂದ ಇವತ್ತೇನು ನೀವು ಎಲ್ಲ ಪಂಚಾಯತಿ ವೈಸ್ ಜನ ಬರೋದಕ್ಕೆ ಮುಖಂಡರುಗಳನ್ನ ನೇಮಕ ಮಾಡಿ ಪಟ್ಟಿ ಮಾಡಿ ಲಿಸ್ಟ್ ಮಾಡಿದ್ದೀರಿ, ಅದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರೋದಕ್ಕೆ ಮುಂದಿನ ತಯಾರಿಗಳನ್ನ ನೀವು ಮಾಡ್ಕೊಳ್ಳಿ. ಡೇಟ್ ಫಿಕ್ಸ್ ಆದ ತಕ್ಷಣನೇ ನಾವು ಹೇಳ್ತೀರಿ ಅಂತ ಹೇಳಿ ಎಲ್ಲ ಮುಖಂಡರುಗಳು, ಮಾಜಿ ಶಾಸಕರಾದಂಥ ಮಂಜುನಾಥ್ ಗೌಡರು, ನಮ್ಮ ಸಂಪಂಜಿರವರು, ನಮ್ಮ ವೆಂಕಟಮುನಿಯಣ್ಣವರು, ಎಲ್ಲ ನಮ್ಮ ಕಂಟೆಸ್ಟೆಡ್ ಕ್ಯಾಂಡಿಡೇಟ್ಸು ಸುಂದರ್ ಇರ್ಬೋದು, ನಮ್ಮ ಎಲ್ಲ ಮುಖಂಡರುಗಳು ಎಲ್ಲ ಬಂದಿದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರು. ಬಂದು ಸನ್ಮಾನ್ಯ ನರೇಂದ್ರ ಮೋದಿಜಿಯವ್ರನ್ನ ಗೆಲ್ಸೋದಕ್ಕೋಸ್ಕರ ಅವರು ಮತ್ತೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಸನ್ನದ್ಧರಾಗಿರ್ತೀರಿ. ಸನ್ಮಾನ್ಯ ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಯೋಜನೆಗಳೇನಿದೆ ಆ ಯೋಜನೆಗಳನ್ನು ಜನರಿಗೆ ತಲುಪಿಸೋಂಥ ನಿಟ್ಟಿನಲ್ಲಿ ನಾವು ಈ ಕೆಲಸ ಮಾಡ್ತಾ ಇದ್ದೀರಿ. ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಈಗ ಎಲ್ಲರೂ ಒಪ್ಕೊಂಡು ಹೋಗಿದ್ದಾರೆ. ಅದಕ್ಕೋಸ್ಕರ ಎಲ್ಲ ತಾಲೂಕುಗಳಲ್ಲೂ ಒಗ್ಗಟ್ಟಾಗಿರೋದ್ರಿಂದ ನಾವು ಲೋಕಸಭಾ ಚುನಾವಣೆಯಲ್ಲಿ ಕಳೆದ ಬಾರಿಗಿನ್ನ ಇನ್ನೂ ಹೆಚ್ಚಿನ ಮತಗಳ ಅಂತರದಿಂದ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಏನು ಪಕ್ಷದ ಹೈಕಮಾಂಡ್ ಸೂಚನೆ ಮಾಡುತ್ತಾ ಅಭ್ಯರ್ಥಿ ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯಾದಂಥ ಒಡಕಿರಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಎಲ್ಲ ಪಾರ್ಟಿಯವರು, ದೇಶಭಕ್ತರು, ರಾಮನ್ ಭಕ್ತರು, ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಜನಾಂಗ ಅವ್ರನ್ನ ಗೆಲ್ಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ತೀರ್ಮಾನ ಮಾಡಿರೋದ್ರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ.
ಕೋಲಾರಕ್ಕೆ
ಸರ್, ಡೇಟ್ ಯಾವಾಗ ಫಿಕ್ಸ್ ಆಗಿದೆ ಸರ್? ಮತ್ತೆ ಈಗ ಮುಂದೂಡಿಕೆ
ಅದು ಡೇಟ್ ನಮ್ಗೆ ಇನ್ನೂ ಗೊತ್ತಾಗಿಲ್ಲ, ಗೊತ್ತಾದ ತಕ್ಷಣ ನಿಮ್ಗೆ ಹೇಳ್ತೀವಿ.
ಅಲ್ಲ, ಕನ್ಫರ್ಮ್ ಸರ್, ಮುಂದೂಡ ಮುಂದೂಡಿಕೆ.
ಮುಂದೂಡಿರೋದು
ಕೋಲಾರಕ್ಕೆ ಬರ್ತಾರೆ ಅಂತ ಇತ್ತು ಮುಂಚೆ, ಯಾಕೆ ಕ್ಯಾನ್ಸಲ್ ಆಗಿದೆ?
ಅದು ಪಕ್ಷದ ಬೇಕಾದಷ್ಟು ಕಾರ್ಯಕ್ರಮಗಳು ಹೆಚ್ಚಿಗೆ ಇರೋದ್ರಿಂದ ಇವತ್ತೂ ರೈಲ್ವೆ ಇಲಾಖೆ ನಮ್ಮ ಬಂಗಾರಪೇಟೆಯಲ್ಲಿ ಆಯುಷ್ಮಾನ್ ಭಾರತ್ ಇದು ನಮ್ಮ ಜನೌಷಧಿ ಕೇಂದ್ರ ಮತ್ತು ಒನ್ ಸ್ಟೇಷನ್ ಒನ್ ಅಂತ Stop station ಅಂತ ಹೇಳ್ಬಿಟ್ಟು ಹೇಳಿ ಏನು ಆ ಪ್ರಾಡಕ್ಟ್ ಬಗ್ಗೆ ನಾವು ಇದು ಮಾಡಿದ್ರಿ.
One stop one station.
ಆ ಥರ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ರೈಲ್ವೆ ಸ್ಟೇಷನ್ಗಳಲ್ಲೂ ಆ ಥರ ಮಾಡಿದ್ದಾರೆ. ಆ ಥರ ಸುಮಾರು ಒಂದು ಲಕ್ಷ ಕೋಟಿ ಹೆಚ್ಚಿಗೆ ಹಣವನ್ನು ಇದು ಮಾಡಿ ಇವತ್ತು ಇಡೀ ದೇಶದಲ್ಲಿರ್ತಕ್ಕಂಥ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚಿಗೆ ಜಿಲ್ಲೆಗಳಲ್ಲಿ ನಮ್ಮಲ್ಲಿ ಈ ರೈಲ್ವೆ ಯೋಜನೆಗಳನ್ನು ಸುಮಾರು ಗುದ್ಲಿ ಪೂಜೆಗಳನ್ನು, ಉದ್ಘಾಟನೆಗಳನ್ನು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ನಮ್ಮ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಿ ಬಂದಾದ್ಮೇಲೆ ಏನ್ ಹಿಂದೆ ನೂರಾರು ವರ್ಷಗಳಿಂದ ಬ್ರಿಟಿಷರು ಮಾಡಿದ್ದು ರೈಲ್ವೆ ಇದ್ದಿತ್ತು, ಅದು ತುಕ್ಕಿಡ್ದು ಹೋಗಿತ್ತು, ಅದನ್ನೆಲ್ಲ ರೆಡಿ ಮಾಡಿ ಇವತ್ತು ಹೈಟೆಕ್ ರೈಲ್ವೆ ಸ್ಟೇಷನ್ಗಳು ಮಾಡೋದ್ರ ಮುಖಾಂತರ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೂ ಸುಮಾರು ಐನೂರು ಕೋಟಿ ಹಣ ಬಿಡುಗಡೆ ಮಾಡೋದ್ರ ಮುಖಾಂತರ ನಮ್ಮ ಇವತ್ತು ನಮ್ಮಲ್ಲಿ ಮಾಲೂರು ಬ್ರಿಡ್ಜ್ ಇರ್ಬೋದು, ಇವತ್ತೇನು ಹೊಸೂರ್ಗೆ ಹೋಗೋಂಥ ಇದರಲ್ಲಿ ಇದಾಗ್ತಾ ಇತ್ತು, ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು, ಅದಿರ್ಬೋದು, ಟೇಕಲ್ ಬ್ರಿಡ್ಜ್ ಇರ್ಬೋದು, ಬಂಗಾರಪೇಟೆ ಬ್ರಿಡ್ಜ್ ಇರ್ಬೋದು, ಉರ್ಗಂ ಬ್ರಿಡ್ಜ್ ಇರ್ಬೋದು, ಈ ಎಲ್ಲ ಬ್ರಿಡ್ಜ್ಗಳಿಗೂ ಹಣ ಕೊಟ್ಟು ಹೈಟೆಕ್ ರೈಲ್ವೆ ಸ್ಟೇಷನ್ಗಳು ಮಾಡೋದಕ್ಕೆ ಮಾಲೂರು ಮತ್ತು ಬಂಗಾರಪೇಟೆ ಮತ್ತು ಏನು ಕುಪ್ಪಂ, ಮಾರಿಕುಪ್ಪಂ ಇವು ಎಲ್ಲ ರೈಲ್ವೆ ಸ್ಟೇಷನ್ಗಳನ್ನು ಡೆವಲಪ್ಮೆಂಟ್ ಮಾಡಿ ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ. ಆ ನಿಟ್ಟಿನಲ್ಲಿ ನಮ್ಮ ಜನ ಕಾತರದಿಂದ ಕಾಯ್ತಾ ಇದ್ದಾರೆ, ನರೇಂದ್ರ ಮೋದಿಜಿಯವರು ಯಾವಾಗ ಬರ್ತಾರೆ, ಯಾವಾಗ ಬರ್ತಾರೆ ಅಂತ. ಅತಿ ಶೀಘ್ರದಲ್ಲೇ ಅವ್ರು ಬರೋಂಥ ದಿನ ಫಿಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಪಕ್ಷದ ಹೈಕಮಾಂಡ್ ಸೂಚನೆ ಕೊಟ್ಟಿರೋದ್ರಿಂದ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ನಮ್ಮ ರಾಜ್ಯದ ಯಡಿಯೂರಪ್ಪ ಅವರು ಮತ್ತು ವಿಜೇಂದ್ರ ಅವರ ನಾಯಕತ್ವದಲ್ಲಿ ನಮ್ಮ ಪಕ್ಷದ ಎಲ್ಲ ಅಶೋಕಣ್ಣವರು ಇರ್ಬೋದು, ಬೊಮ್ಮಾಯಿರವರು ಇರ್ಬೋದು, ಎಲ್ಲ ಹಿರಿಯ ಮುಖಂಡರ ನೇತೃತ್ವದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ. ಸಾಧ್ಯವಾದಷ್ಟು ನಾವು ಕೋಲಾರಲ್ಲೇ ಈ ಕಾರ್ಯಕ್ರಮವನ್ನು ಮಾಡಿಸೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಸರ್.